ಚಿರುನಿಕ್ಕು ಇನ್ಮೇಲಿಂದ ನಾನು ವೀಡಿಯೋಗೆ ಬರಲ್ರಂತೆ.
ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು, ನಾವು ಚಿತ್ರಾನ್ನ ಬಿಟ್ಟು ಬೇರೆ ಏನೂ ತಿಂತೇ ಇಲ್ಲ.
ನಂಗೂ ಬೇಕು.
ಇನ್ನು ಈ ಕಣ್ಣಿಂದ ನೀವು ಏನೇನು ನೋಡಬೇಕು ಕಾರವಾರ ನೋಡಿ ಅನುಭವಿಸಿ. ನೋಡಿ ಇಷ್ಟು ಥರ ಇದಾವೆ. ನಾನು ಹಂಗೆಲ್ಲ ಪ್ರಾಮಿಸ್ ಬ್ರೇಕ್ ಮಾಡಲ್ಲಪ್ಪ, ಗ್ಯಾರಂಟಿ ರೊಟ್ಟಿ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ.
ಚಾನಲ್ ಬರಬೇಕು, ನಾನು ನಿನ್ನ ಚಾನಲ್ ಬರಬೇಕು.
ಯಾಕೆ ನನ್ನ ಚಾನಲ್ ಅಂತ ಬರೀ ನಾನು my channel ಅಂತ ಹೇಳ್ತಿದ್ದೀನಿ ಅಂದರೆ, ಚಿರುನಿಕ್ಕು ಇನ್ಮೇಲಿಂದ ನನ್ನ ವೀಡಿಯೋಗೆ ಬರಲ್ರಂತೆ.
ನಾನು ನನ್ನ ಚಾನಲ್.
ಅವರಿಬ್ಬರನ್ನೂ ಬ್ಯಾನ್ ಮಾಡಿದ್ದೀನಿ ನನ್ನ ಚಾನಲಿಂದ. ಏನಕ್ಕೆ ಅಂತ ಅಂದರೆ, ಚಿರು ಮತ್ತು ನಿಕ್ಕು ಇಬ್ಬರು ಸೇರ್ಕೊಬಿಟ್ಟು ಅವರೇ ಒಂದು ಚಾನಲ್ ಓಪನ್ ಮಾಡ್ತಾರಂತೆ. ಅದಕ್ಕೆ ಫುಲ್ಲು ಚಿರು ನನಗೆ ಎರಡು ಮೂರು ದಿನದಿಂದ ಫುಲ್ಲು ಹಿಂಸೆ ಕೊಡ್ತಾವನೆ, ಮಮ್ಮಿ ನಾನೇ ನನ್ನ ಚಾನಲ್ ಓಪನ್ ಮಾಡ್ತೀನಿ, ನಾನೇ ನನ್ನ ಚಾನಲ್ ಓಪನ್ ಮಾಡ್ತೀನಿ ಅಂತ.
ಏನಕ್ಕೆ ನಮ್ಮ ಮೊಬೈಲ್ ಬಂತು ಅಲ್ಲೇ ಇದೆ.
ಅವನ ಅವನ ಹತ್ರ ಹಳೆ ಮೊಬೈಲ್ ಇದೆಯಂತೆ, ಅದ್ರಲ್ಲಿ ಮಾಡ್ಕೊಂಬಿಡ್ತಾನಂತೆ.
ಬಟ್ ನನ್ನ ಮಮ್ಮಿದು ಹೊಸ ಮೊಬೈಲ್ ತಗೊಂಬ ಪಪ್ಪ ಕೊಟ್ಟೆ, ಆಮೇಲೆ ಇದು ನಿಕ್ಕು ಕೊಡ್ತೀನಿ. ನಿನ್ ಫುಲ್ ವಿಡಿಯೋ ಆದ್ಮೇಲೆ.
ಓಹ್,
ಓಕೆ, ನೆಕ್ಸ್ಟ್ ಕಂಟಿನ್ಯೂ.
ಹಾಂ, ಮಾಡು. ಅಯ್ಯೋ,
ಆಗ ಫೋನ್ ಗೇಮ್
ಹಾಂ ಹೇಳು ಚಿರು ಈಗ. ಹಾಂ ವಿಡಿಯೋ ಶುರು ಮಾಡು.
ಆಯ್ತು ಆಲ್ರೆಡಿ
ನೀ ಮಾಡಬೇಕು.
ನಿನ್ನ ನಿನ್ನ ವಿಡಿಯೋ ಮಾಡ್ಕೊ ನಿನ್ನ ಮೊಬೈಲಲ್ಲಿ ಈಗ.
ನಾನೇ ಮಾಡಿದೆ ಅವಾಗನೇ ಬೆಡ್ರೂಮಲ್ಲಿ.
ಈಗ ಈಗ ನಾನು ವಿಡಿಯೋ ಮಾಡ್ತಾವನಲ್ಲ, ಮಾಡು, ಹೆಂಗೆ ಮಾಡ್ತೀಯ ಅಂತ.
ಸರಿ, ಸಂಜೆ ನನ್ನ ಮೊಬೈಲ್ ಆಗುತ್ತೆ. ನೀ ಹೊಸ ಫೋನ್ ತಗೊಂಡಾಗ.
ಹಾಂ ಬೇಗ.
ಹಾಯ್ ಫ್ರೆಂಡ್ಸ್, ನಿಕ್ಕು ನೀನು? ನಾನು ಹಾಯ್ ಫ್ರೆಂಡ್. Hi friends, ಇವತ್ತು ಕ್ರಿಸ್ಪಿ ಕ್ರೀಮ್ ಮಾಡ್ತಿದ್ದೀವಿ. ನಿಕ್ಕು ನೀನು? ನಾನು ಅಷ್ಟೇ. ನಾನು ನಾನು ಅಷ್ಟೇ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಇವಾಗ ಕ್ರಿಸ್ಪಿ ಕ್ರೀಮ್ಗೆ ಹೋಗ್ತಿದ್ದೀವಿ. ಬರೀ ನೀವು ನಮ್ಮ ಜೊತೆ ನೋಡೋರಂತೆ. ಅಂದರೆ ಡೋನಟ್ ಶಾಪ್ ಹೋಗ್ತಿರೋದು.
ನಂಗೂ ನಂಗೂ
ಅಲ್ಲೆಲ್ಲ ಯಾವ ರೀತಿ ಮಾಡ್ತಾರೆ ಏನು ಅಂತ ನೋಡ್ಕೊಂಬರೋಣ. ಮತ್ತು ಇವರಿಬ್ರು ಕಾವು ಕಾವು ಅಂತ ಇದ್ರು, ಹೋಗೋಣ ಹೋಗೋಣ ಅಂತ ಅದಕ್ಕೆ ಹೊರಟಿದ್ದೀವಿ. ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ ಜೊತೆಲಿ. ಹಾಂ, ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಈಗ ಆಲ್ರೆಡಿ ನಾಲ್ಕು ಮುಕ್ಕಾಲು ಈಗ ಹೋಯ್ತಾವಿ. ಫುಲ್ಲು ಬೆಳಗ್ಗೆ ಎಲ್ಲ ಚೆನ್ನಾಗಿ, ಏನು ಚೆನ್ನಾಗಿ ಅಂದರೆ ವಡೆ ಮಾಡಿದ್ದೆ, ಉದ್ದಿನವಡೆ ತಿಂದು ಇಷ್ಟೋ ತನಕ ಮಾಡಿ ತಿಂದು ಈಗ ಹೋಯ್ತಾವಿ. ವೀಕೆಂಡ್ ಏನೋ ಟಣ್ಣಂತಲ್ಲ.
ನಂದು
ಹ್ಞೂ, ಭಾನುವಾರ ಸೊ ರಜಾ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಕುಮಾರ್ ನನಗೇನೋ ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ಬೇರೆ ಕರ್ಕೊಯ್ತವ್ರೆ. ಅದೇನು ಸರ್ಪ್ರೈಸ್ ಕೊಡ್ತಾರೆ ಏನು ನೋಡಬೇಕು.
ಮತ್ತು ನನ್ನ ಫೋನ್ ನಂಬರ್.
ಸರ್ಪ್ರೈಸ್ ಕೊಡ್ತೀನಿ, ಸರ್ಪ್ರೈಸ್ ಅಂದೆ.
ಹಾಂ, ಅದಕ್ಕೆ ಎಲ್ಲ ಕರ್ಕೊಯ್ತಿರೋದು.
ಡೋನಟ್ ಎರಡು ತಿಂದು
ಡೋನಟ್ ಎರಡು ಒಂದೇ ತಿನ್ನುವ ಅಂತಿದ್ದೆ, ಎರಡು ಕೊಡಿಸ್ತಾರಂತೆ. ರೋಡ್ ಇವಾಗ ಹೆಂಗ್ ಕಾಣಿಸ್ತಾ ಇದ್ದು ನಿಮ್ಗೆ ಹೇಳ್ರಿ?
ಚೆನ್ನಾಗಿದೆ. America is beautiful.
ಯಾಕಾಯ್ತಾ?
ಏನಕ್ಕೆ ಗೊತ್ತಾ ನಾ ಕೇಳಿದ್ದೆ ಇವಾಗ ಈ ರೋಡ್ ಹೆಂಗ್ ಕಾಣಿಸ್ತಾ ಇದ್ದು ಅಂತ. ಕನ್ನಡಕ ತಗೊಂಡವ್ರೆ ಅಂದ್ರೆ ಅವ್ರು ಸ್ವಲ್ಪ ಸೈಟ್ ಇದೆ, ಏನಂದ್ರೆ ಲಾಂಗ್ ಡಿಸ್ಟೆನ್ಸ್ ಇದ ಹತ್ರದ್ದ,
I have short sight.
O short sight ಅಂತೆ,
ಶಾರ್ಟ್ ಸೈಟ್ ಇದೆ ಅಂದರೆ ಶಾರ್ಟ್ ಸೈಟ್ ಕಾಣುತ್ತೆ, ದೂರ ಕಾಣಲ್ಲ.
ದೂರದ್ ಕಾಣಲ್ಲ. ಹೌದು, ಏನಂದ್ರೆ ನನಗೆ ಗೊತ್ತೇ ಇರಲಿಲ್ಲ. ಮೊನ್ನೆ ಕನ್ನಡಕ ಇಸ್ಕೊಂಬಂದ್ಬಿಟ್ಟು ಹಾಕೊಂಡ್ಬಿಟ್ಟು ಎಲ್ಲ ದಪ್ಪ ದಪ್ಪ ಕಾಣಿಸ್ತಾವಪ್ಪಿ, ದಪ್ಪ ದಪ್ಪ ಕಾಣಿಸ್ತಿದಾವೆ ಅಂತ ಅಂತವ್ರೆ. ಅವ್ರದ್ದು ಇಸ್ಕೊಂಡ್ಬಿಟ್ಟು ನಾನು ಹಾಕೊಂಡು ನೋಡಿದ್ರೆ ಎಲ್ಲ ಇಷ್ಟು ದಪ್ಪ ಕಾಣಿಸ್ತಾವೆ. ರೀ ಗಾಡಿ ಹೆಂಗ್ರಿ ಹೊಡಿತಿದ್ರಿ ಹಿಂಗ್ ಗ್ಲಾಸ್ ಹಾಕೊಂಡ್ಬಿಟ್ಟು ಅಂತ ಅಂದ್ರೆ ಏನೋ ಒಂದು ಅಂದಾಜಲ್ಲಿ ರೋಡ್ ಹಿಂಗಿರುತ್ತೆ ಹೊಡ್ಕೊಂಡು ಹೋಯ್ತಿದ್ವಿ ಅಂತ ಅಂತ ಇದ್ರು. ನೋಡಿ ಹೆಂಗ್ ಹೆಂಗ್ ಮಾಡೋರೆ ಅಂತ ಅಂದ್ಬಿಟ್ಟು ಕತೆನ ಅವ್ರ ಕತೆನ. ಆ ಇಷ್ಟೊಂದು ಸೈಟ್ ಇಟ್ಕೊಂಡ್ಬಿಟ್ಟು ಗಾಡಿ ಹೊಡ್ಕೊಂಡು ಏನೋ ಒಂದು ಅಂದಾಜಲ್ಲಿ ರೋಡ್ ನೋಡ್ಕೊಯ್ತಿದ್ರಂತೆ.
ಹಿಂಗಿರುತ್ತೆ ಅಂದರೆ ಹೋಗ್ತಾ ಇದ್ವಿ. ನೀವು ಮ್ಯಾಪ್ ಹಾಕಿದ್ರೆ ಹೇಳ್ತಾರಲ್ಲ, in two hundred meters turn left ಅಂದಾಗ okay two hundred meters. So ಇವಾಗ ಏನು ಕಾಣ್ತಿದೆ ಅಂದರೆ
ಹ್ಮ್
ಯಾವುದೋ ದೊಡ್ಡ ಲಾರಿ ಲಾರಿ ಹೊಡಿತಾ ಇದ್ವಿ. ಯಾಕಂದರೆ ಹತ್ರ ಹೋದ್ರೆ ದಪ್ಪ ದಪ್ಪ ಕಾಣ್ತಾ ಇದೆ.
ಹಾ
ಒಳ್ಳೆ ಲಾರಿಲಿ ಕುತ್ಕೊಂಡಾಗ ಇಷ್ಟೇ ಎಷ್ಟು ರೋಡ್ ಕಾಣ್ತದೆ ಚಿಕ್ಕದು. ಬರ್ತಿರೋ ಕಾರೆಲ್ಲ ಪಿಂಡಿ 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 ಕಾಣ್ತಿದ್ದಾವೆ.
ಅಯ್ಯೋ ಕತೆ ಕತೆ. ದೂರದ್ದೆಲ್ಲ ಇವಾಗ ಕಾಣಿಸ್ತೈತೆ ಅಂತ ಆಯ್ತು. ಹತ್ರದ್ದೆಲ್ಲ ಏನಿಲ್ಲಲ್ಲ, ಹತ್ರದ ಆರಾಮಾಗಿ ಕಾಣಿಸುತ್ತಲ್ಲ ಅಲ್ಲೇನ್ರಿ?
ಅಷ್ಟೇ ಗೊತ್ತಾಗಿಲ್ಲ.
ಹ್ಮ್ ಹ್ಮ್ ಹಾ ಕರೆಕ್ಟು.
ಟ್ರಾನ್ಸಿಷನ್ ಗ್ಲಾಸ್ ಬಿಸಿಲಿಗೆ ಹೋದ್ರೆ ಕರಿ ಆಗುತ್ತೆ, ಮನೆ ಬಂದರೆ ಇದು ಆಗುತ್ತೆ. ಕಾರಲ್ಲಿ ಹೋಗ್ತಾ ಇದು ಅರ್ಧ ಬಿಸಿಲು ಬೀಳ್ತಾ ಇದೆ ಆಯಿತಾ, ನೋಡ್ರಿ ಅರ್ಧ ಕರಿ ಅರ್ಧ ಬಿಳಿ ಆಗಿದೆ.
ಓ ಫುಲ್ ಆಗಿಲ್ಲಲ್ಲ ಕಪ್ಪು, ಕರೆಕ್ಟು.
ಕಾರ್ ಒಳಗಡೆ ಆಗಲ್ಲ, ಬಿಸಿಲಿಗೆ ಹೋಗ್ಬೇಕು, direct sunlight U V lights ಹೋಗ್ಬೇಕು.
ಹೊರಗಡೆ ಹೋದ್ರೆ ಆಯ್ತದೆ ಅನ್ಸುತ್ತೆ. ಹಾ ಅದೇ ಅದೇ ಅದೇ. ನಾನು ತಗೊಂಡಿದ್ದೀನಿ, ಆದರೆ ನಂದೆಲ್ಲ ಏನು ಸೈಟೆಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ತಗೊಂಡೆ.
ನಾನು ಗ್ಲಾಸ್ ನಾನು ಗ್ಲಾಸಸ್
ಏನಪ್ಪಾಜಿ
ನಾನು ಗ್ಲಾಸ್
ನೀನು ಗ್ಲಾಸ್ ಹಾಕಂತೀವ? ಹ್ಞೂ ಹಾಕೋ.
ಸೈನ್ ಇದು ಮತ್ತೆ ಕೊಲಾಗಿದೆ.
ಹ್ಞೂ
ನಂಗೆ ನಂಗೆ ಮಮ್ಮಿ ಮೊಬೈಲಲ್ಲಿ ಚಾ ವಿಡಿಯೋ ಮಾಡ್ತಿದ್ದು, ನಂದು ಫೋನ್ ಚಾರ್ಜ್ ಇಲ್ಲ, ಅದಕ್ಕೆ ಫಿಫ್ಟಿ ಮಮ್ಮಿ ತೆಗ್ಬಿಟ್ಟು ಚಾರ್ಜರ್ ನನ್ನ ಮೊಬೈಲಲ್ಲಿ ಮಾಡ್ತೀನಿ. ಕಾರಲ್ಲೇ ಇದೆ.
ಅವ್ನ ಮೊಬೈಲ್ ಚಾರ್ಜ್ ಇಲ್ವಂತೆ, ಅದಕ್ಕೆ ಕಾರಲ್ಲೇ ಔಸ್ಬಿಟ್ಟು ಬರ್ತಾವನೆ.
ನಾ ಎಲ್ಲ ಹೈಡ್ ಮಾಡಿದ್ದೀನಿ.
ಮಮ್ಮಿ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊತಾನಂತೆ. ಓ ಕುಮಾರ್ ನನಗೆ ಸರ್ಪ್ರೈಸ್ ಕೊಡ್ತೀನಿ ಅಂದ್ರಲ್ಲ, ಈ ಮಂಚನೇ ತಗೊಳ್ತಿರೋದು.
ಮತ್ತೆ ನಾನು ಮತ್ತೆ ನಾನು ನಿನ್ ದೇವಸ್ಥಾನ ಮತ್ತೆ ನಾನು ಬೇಕು, ನಿಮಗೆ ಬೇಕು.
ಅದೆರಡು ಇದು ನೈಟ್ ಟೇಬಲ್ಗಳು, ಇದೊಂದು ಮಂಚ ಮತ್ತು ಇದೊಂದು ಟೇಬಲ್ ಮಿರರ್, ಇದಿಷ್ಟನ್ನ ತಗೊಳ್ತಿದ್ದಾರೆ.
ನೋ, ನಾನು ನಿನ್ ಕೊಡ್ತೀನಿ.
Thank you Kumar surprise ಕೊಟ್ಟಿದ್ದಕ್ಕೆ.
ಮತ್ತೆ ನಾನು ನನಗೂ ಬೇಕು, ಮತ್ತೆ ನನಗೂ ಬೇಕು,
ಗೈಸ್ ಸರ್ಪ್ರೈಸ್ ಏನಿಲ್ಲ, ಒಂದು ಒಂದು ತಿಂಗಳಿನ ಥರ ಬಂದು ಕುತ್ಕೊಂಡಿದ್ದಾಳೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು. ನಾವು ಚಿತ್ರಾನ್ನ ಬಿಟ್ಟು ಬೇರೆ ಏನೂ ತಿಂತೇ ಇಲ್ಲ.
ನನಗೂ ಬೇಕು.
ಏ ಹಂಗೇನಿಲ್ಲ, ಅಂದರೆ ಇದೇ ತಗೊಂಬ ಯಾವಾಗಾದ್ರು ತಗೊಳ್ಳೋಣ, ಒಂದು ಆರು ತಿಂಗಳು ಬಿಟ್ಟು ತಗೊಳ್ಳೋಣ ಅಂದ್ರೆ ಪರವಾಗಿಲ್ಲ, ಇದ್ದೇ ತಗೊಳ್ರಿ ಅಂತ ಹೇಳಿದ್ದೆ.
ನನಗೂ ಏನಪ್ಪ ನನ್ನ ರೂಮಲ್ಲಿ ಎಂಟಿ ಮತ್ತೆ ಈ ಪ್ಲಾಂಟ್
ಚಿತ್ರಾನ್ನ ಏನಿಲ್ಲ, ಬೇರೆ ಬೇರೆದ್ದು ಮಾಡಿಕ್ತವನು ಉಪ್ಪಿಟ್ಟು
ಯಾ
ಮತ್ತೆ ಈ ಪ್ಲಾಂಟ್
ಗಿಪ್ಪಿಟ್ಟು ಅವಲಕ್ಕಿ
ಚಿತ್ರಾನ್ನ ಉಪ್ಪಿಟ್ಟು ಅವಲಕ್ಕಿ ಮೂರು ಮೂರೇ ಗೈಸ್ ತಿಂದಿರೋದು, ಒಂದು ವಾರ ಆಯಿತು.
ಸೊ ಇದನ್ನ ಇವಾಗ ತಗೊಂಡಿದ್ದೀವಿ. ಇದಕ್ಕೆ ಟೋಟಲ್ ಕಾಸ್ಟು ಇದೆಲ್ಲ ಮನೆಗೆಲ್ಲ ಡೆಲಿವರಿ ಮಾಡಿ ಫಿಕ್ಸ್ ಮಾಡಿಕೊಡ್ತಾರಲ್ಲ, ಅವಾಗ ಹೇಳ್ತೀನಿ. ಇದನ್ನ ಬುಕ್ ಮಾಡಿದ್ವಿ ಈಗ.
Where is mine though?
ಇದು ಹ್ಞೂ
ಎಷ್ಟು, ಐದು ಆರನೇ ತಾರೀಕು ಬರುತ್ತಾ? ಆರನೇ ತಾರೀಕು ಬರುತ್ತೆ ಮನೆಗೆ.
ಇದೇ ಸೇಮ್ ನಮ್ಮದು.
ಸೊ ಅದೇ ಇದೇ ಡೈನಿಂಗ್ ಟೇಬಲ್ ಇತ್ತಲ್ವಾ, ನೋಡಿದಿರಾ ಎಷ್ಟೊಂದು ವೀಡಿಯೋಗಳಲ್ಲಿ. ಈ ಡೈನಿಂಗ್ ಟೇಬಲ್ಗೆಲ್ಲ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದಕ್ಕೆ ಟ್ಯಾಕ್ಸ್ ಹಾಕ್ಸಿದ್ದೀನಿ. ಎಲ್ಲ ಒಂದೇ ಥರದವಿರಲಿ ಅಂತ ಅಂದ್ಬಿಟ್ಟು ಅಷ್ಟೇ ತಗೊಂಡಿದ್ದೀನಿ ಇದು.
Give me that.
Thank you Kumar.
ಬಾ ಇವತ್ತು ರೊಟ್ಟಿ ರೊಟ್ಟಿ ಮಾಡಿಕೊಡು ಬಾ ಸಾಕು. ಹಾಂ.
ಇವತ್ತು ಕುಮಾರ ರೊಟ್ಟಿ, ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಖಾಲಿ ಇವತ್ತು ಮುಗೀತು. ನಾಳೆ ಇದ್ದು ಕುಮಾರ ರೊಟ್ಟಿ. ಬರಪ್ಪಾಜಿ ಇವಾಗ ಕ್ರಿಸ್ಪಿ ಕ್ರೀಮ್. ಈಗ ನೆಕ್ಸ್ಟು ಚಿರು ವಿಡಿಯೋ ಕಂಟಿನ್ಯೂ ಮಾಡ್ತಾರೆ ಕ್ರಿಸ್ಪಿ ಕ್ರೀಮ್ಗೆ ಹೋಗ್ಬಿಟ್ಟು.
ಮತ್ತೆ ನಂಗೂ ಮೊಬೈಲ್ ಬೇಕು.
ಬನ್ನಿ. ಇಲ್ಲಿ ಕಾಣುತ್ತೆ ಡೋನಟ್ನ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ, ನೀವು ನೋಡೋರಂತೆ. ನೋಡಿ, ಇದು ಗ್ಲಾಸ್ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ, ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಇದೇನೆ ಹಿಟ್ಟದು ಡೋನಟ್ ಮಾಡೋದು. ಸೊ ಹಿಟ್ಟನ್ನ ಅಲ್ಲಿ ಫಿಲ್ ಮಾಡ್ತಾರೆ ಅವ್ರು, ಅವ್ರು ಇದಾರಲ್ಲ ಅವ್ರು ಫಿಲ್ ಮಾಡ್ತಾರೆ. ಇಲ್ಲಿ ಮಿಷಿನ್ ನೋಡಿ, ಡೋನಟ್ಗಳು ಒಂದೊಂದಾಗಿ ಒಂದೊಂದಾಗಿ ಬರ್ತವೆ. ಇಲ್ಲಿ ಇಲ್ಲಿ ಕಾಣ್ ಇಲ್ಲಿ ಕಾಣಿಸ್ತವೆ ನೋಡಿ, ಹೋಗಿ ಬರ್ತಾ ಇರೋದು, ಹೋಗ್ತಾ ಇದಾವೆ ಮೇಲ್ಗಡೆ ಕೆಳಗಡೆ. ಇವು ಈ ಕಡೆ ಬರ್ತವೆ ಇಲ್ಲಿ, ಇಲ್ಲಿ ನೋಡಿ.
ಹೋಗುತ್ತು ಇಲ್ಲಿ ಬರ್ತದ ವಿಡಿಯೋ ಮಾಡ್ಕೊಂಡಲ್ಲಿ.
ಹಾ ಹೌದಪ್ಪಾಜಿ. ಸೊ ಇಲ್ಲಿ ಬಂದು ಅಲ್ಲಿ ಬೀಳ್ತವೆ ನೋಡಿ, ಇಲ್ಲಿ ಕಾಣುತ್ತೆ ಇಲ್ಲಿ ಇಲ್ಲಿ ಇಲ್ಲಿ. ಸೊ ಇಲ್ಲಿ ಹಿಂಗೆ ಬೆನ್ಕೊಂಡ್ ಬಂದು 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 ಇಲ್ಲಿ ಅವೇ ದಬಾಕೊಂತವೆ ನೋಡಿ. ಹ್ಮ್ ಇಲ್ಲೇ ಇಷ್ಟೇ ಹಿಂಗೆ ಮೆನ್ಕೊಂಡ್ ಬರ್ತವೆ. ಆಮೇಲೆ ಅದು ಐಸಿಂಗು ಈ ರೀತಿ ಆಗ್ತವೆ, ಮಾಡ್ತಾರೆ ಈ ರೀತಿ ನೋಡಿ. ಅಲ್ಲಿ ಪ್ಯಾಕ್ ಮಾಡ್ತಿದ್ದಾರೆ
ನೋಡಿ, ಅಲ್ಲೊಂದಿಬ್ಬರು ಡೋನಟ್ ಒಳಗಡೆಗೆ ಕ್ರೀಮ್ ಫಿಲ್ ಮಾಡ್ತಿದ್ದಾರೆ. ಆ ಕ್ರೀಮ್ ಅಂದರೆ ಎಷ್ಟೊಂದು ಥರ ಫ್ಲೇವರ್ ಸಿಗುತ್ತೆ, ಸ್ಟ್ರಾಬೆರಿ, ರಾಸ್ಬೆರಿ, ಅದೇ ರೀತಿ ಲೆಮನ್ನು, ವೆನಿಲಾ ಆ ಥರ ಎಲ್ಲ. ಸೊ ಚಾಕ್ಲೇಟ್ಗೆ ಹಿಂಗೆ ಡಿಪ್ ಮಾಡಿಬಿಟ್ಟು ಒಳಗಡೆ ಕ್ರೀಮ್ಗಳನ್ನ ಫಿಲ್ ಮಾಡಿ ಇಡ್ತಾರೆ.
ಸೊ ಅಲ್ಲೆಲ್ಲ ಚಾಕ್ಲೇಟ್ ಎಲ್ಲ ಹಾಕಿ ನೋಡಿ, ಅವೆಲ್ಲ ಕಳ್ಸೋದಿಕ್ಕೆ ಅಲ್ಲಿ ಇಡ್ತಿದ್ದಾರೆ ಗೊತ್ತಾ ನಿಮಗೆ, ಕಾಣಿಸ್ತಿದ್ಯಾ? ಸೊ ಅಲ್ಲೆಲ್ಲ ಪ್ಯಾಕ್ ಮಾಡಿ ಇಡ್ತಿದ್ದಾರೆ ನೋಡಿ, ಟ್ರೇಗಳಲ್ಲಿ ಹಾಕಿ ಹಾಕಿ ಹಾಕಿ. ಸೊ ಅವನ್ನ ಪ್ಯಾಕ್ ಮಾಡಿಬಿಟ್ಟು ಪಾರ್ಸಲ್ ಕಳಿಸ್ತಾರೆ ಬೇರೆ ಬೇರೆ ಸ್ಟೋರ್ಗಳಿಗೆ. ಸೊ ನಾವು ತಗೊಂತೀವಿ ಅಂತ ಅಂದರೆ ನಮಗೆ ಇವನ್ನೇ ಇಲ್ಲೇ ಹಾಕೊಡ್ತಾರೆ. ಫುಲ್ ಫ್ರೆಶ್ ಆಗಿರ್ತವೆ, ಸಾಫ್ಟಾಗಿ ಚೆನ್ನಾಗಿರ್ತವೆ ತಿನ್ನೋದಕ್ಕೆ.
ತಗೊಂಡ ತಿನ್ನ.
ಎಲ್ಲ ಕ್ರಿಸ್ಪಿ ಕ್ರೀಮ್ ಸ್ಟೋರ್ಗಳಲ್ಲೂ ಈ ಥರ ಫ್ರೆಶ್ ಆಗಿ ಸಿಗಲ್ಲ. ಇಲ್ಲಿ ಮಾಡ್ಬಿಟ್ಟು ಎಷ್ಟೊಂದು ಅಂಗಡಿಗಳಿಗೆ ಕಳಿಸ್ತಾರೆ, ಅವ್ರದ್ದೇ ಕ್ರಿಸ್ಪಿ ಕ್ರೀಮ್ ಸ್ಟೋರ್ಸ್ ಇರ್ತಾವಲ್ಲ ಅಲ್ಲಿಗೆ. ಇಲ್ಲಿ ನಮಗೆ ಫುಲ್ ಫ್ರೆಶ್ ಆಗಿ ಸಿಗ್ತವೆ. ಇಲ್ಲೇ ಮಾಡಿ ಇಲ್ಲೇ ತಿಂತೀವಲ್ಲ, ಫುಲ್ ಸಾಫ್ಟಾಗಿ ಚೆನ್ನಾಗಿದ್ದಾವೆ ಅನ್ಸುತ್ತೆ. ಅದೇ ಹೊರಗಡೆ ಹೋಗ್ಬಿಟ್ಟು ಏನಾದರೂ ತಿಂತೀವಿ ಅಂತ ಅಂದರೆ ಬೇರೆ ಸ್ಟೋರ್ಗಳಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ಸುತ್ತೆ. ಇಲ್ಲಿ ತಿನ್ಬಿಟ್ಟು ಹೊರಗಡೆ ಟೇಸ್ಟ್ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಇಲ್ಲಂತೂ ಅದೇನೋ ಡೋನಟ್ಗೆ ಏಳು ಮಾಡ್ಸಿ ಶಾಪ್ ಅಂತಾರೆ ಗೊತ್ತಾ, ಆ ಥರ ಸಕ್ಕ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ. ಅಲ್ಲಿ ಎಷ್ಟೊಂದು ಥರ ಇಟ್ಟಿದ್ದಾರೆ, ಅವನು ತೋರಿಸ್ತೀನಿ ಬನ್ನಿ. ಬರೋ
ಬಿಗಿದೆ
ನೋಡಿ ಎಷ್ಟೊಂದು ಥರ ಇದಾವೆ.
ಮಮ್ಮಿ.
Two red, two
mummy.
ಓ ಏನೋ ಈ ಮಂತ್ ಫೆಬ್ರವರಿ ಅಲ್ಲ, ಫೆಬ್ರವರಿಯಲ್ಲಿ ವ್ಯಾಲೆಂಟೈನ್ಸ್ ಡೇ ಇರುತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹಾರ್ಟ್ ಗೀಟ್ ಆ ಥರದ ಎಲ್ಲ ಇದಾವೆ. ಹಂಗೆ ಇವಾಗ ಸ್ಪ್ರಿಂಗ್ ಬಂದ್ರೆ ತಡಿಯಪ್ಪಾಜಿ, ಸ್ಪ್ರಿಂಗ್ ಬಂದ್ರೆ ಅವಾಗ ಒಂದಷ್ಟು ಡಿಸೈನ್ ಮೇಲ್ಗಡೆ ಫ್ಲವರ್ಸ್ ಇರೋದು, ಅದೇ ರೀತಿ ಆ ಸೀಸನ್ ವೈಸ್ ಹೆಂಗ್ ಹೆಂಗ್ ಏನೇನ್ ಇರುತ್ತೆ ಆ ಥರ ಎಲ್ಲ ಸಿಗ್ತವೆ ಮೇಲ್ಗಡೆ ಡಿಸೈನ್. ಕ್ರಿಸ್ಮಸ್ ಇದ್ದಾಗ ಕ್ರಿಸ್ಮಸ್ ಥರದವು ಹಂಗೆ. ಸೊ ಇವಾಗ ಇವೆಲ್ಲ ಒಂದ್ ಡಜನ್ ತಗೊಂಡಿದ್ದೀವಿ ನಾವು. ಈಗ ಸಪ್ರೇಟ್ ಸಪ್ರೇಟ್ ಅದೇ ನಾನು ಅವಾಗ ತೋರ್ಸಿದ್ನಲ್ವ, ಅಲ್ಲಿ ಒಂದೊಂದೇ ತಗೊಂತೀವಿ ಅಂದ್ರೆ ಎರಡು ಡಾಲರು ಮೂರು ಡಾಲರು ಆ ಥರ ಇರುತ್ತೆ. ಸೊ ಅಸಾರ್ಟೆಡ್ ಅಂತ ಅಂದ್ರೆ ನಾವು ಮಿಕ್ಸ್ ಮಾಡ್ಬಿಟ್ಟು ಯಾವ್ಯಾವ ಬೇಕು ಅಂತ ಹೇಳಿದ್ರೆ ಒಂದ್ ಡಜನ್ಗೆ ಈಗ ನಾವು ಇದಕ್ಕೆ ಸೆವೆಂಟೀನ್ ಡಾಲರ್ ಕೊಟ್ಟಿರೋ, ಸೆವೆಂಟೀನ್ ತಾನೆ, ಸೆವೆಂಟೀನ್ ಡಾಲರು. ಒಂದೊಂದೇ ತಗೊಂತೀವಿ ಅಂದ್ರೆ ಲೆಕ್ಕದಲ್ಲಿ ಮೂವತ್ತು ಡಾಲರ್ ಮೇಲೆ ಆಗ್ಬಿಡುತ್ತೆ. ಸೊ ಈ ರೀತಿ ಅಸಾರ್ಟೆಡ್ ತಗೊಂಡ್ರೆ ಮಿಕ್ಸ್ ಅಂಡ್ ಮ್ಯಾಚ್, ನಮ್ಗೆ ಯಾವ ಬೇಕೋ ಅವು ತಗೊಬೋದು. ನಾವು ಇದೇ ನಾವು ಯಾವಾಗೂ ತಿನ್ನೋದು. ಫುಲ್ಲು ಸಾಫ್ಟಾಗಿ ಚೆನ್ನಾಗಿರ್ತವೆ. ಅದು ಇವಿದಾವಲ್ವಾ, ಈಗ ನಾವು ಒರಿಜಿನಲ್ ಗ್ಲೇಸ್ಡ್ ಅಂತ ತಗೊಂಡ್ವಲ್ಲ ಪ್ಲೈನು, ಅವು ಫುಲ್ ಸಾಫ್ಟಾಗಿರ್ತವೆ. ಇವನ್ನೆಲ್ಲ ಮಾಡ್ತಾರೆ, ಅಲ್ಲೇ ಮಾಡ್ತಾರೆ, ಅಲ್ಲೇ ಮಾಡಿ ಅಲ್ಲೇ ಕೊಡ್ತಾರೆ ಅವನಾದ್ರೆ.
ಅಲ್ಲೇ ಮಾ ಅಲ್ಲೇ ಮಾಡ್ತಾ ಇದ್ದಾರೆ.
ಇವನೊಂದು ಸ್ವಲ್ಪ ಮಾಡಿ ಅಲ್ಲಿ ಇಟ್ಟಿರ್ತಾರೆ. ಇವು ಅವರಷ್ಟು ಸಾಫ್ಟ್ ಬರಲ್ಲ, ಒಳಗಡೆ ಏನೇನೋ ಫಿಲ್ಲಿಂಗ್ ಎಲ್ಲ ಇರುತ್ತೆ, ಚಾಕ್ಲೇಟ್ ಫಿಲ್ಲಿಂಗು, ಕ್ರೀಮ್ ಫಿಲ್ಲಿಂಗು, ಯಾವ್ಯಾವ್ದೋ ಫ್ಲೇವರ್ ಅವೆಲ್ಲ ಇರ್ತವೆ. ಬೇರೆ ಒರಿಜಿನಲ್ ಗ್ಲೇಸ್ಡ್ ಇದಾವಲ್ಲ ಅಷ್ಟು ಸಾಫ್ಟ್ ಇರಲ್ಲ ಇವು, ಈ ಥರ ಸ್ವಲ್ಪ ಗಟ್ಟಿ ಇರ್ತವೆ. ಮತ್ತೆ ಕಾಫಿ ಕುಡಿದ್ಬಿಟ್ಟು ಬಾಯೆಲ್ಲ ಒಳ್ತಾನೆ ಇಲ್ಲ ಮಾತಾಡಕ್ಕೆ ಐಶು. ಮತ್ತೆ ಒಂದೊಂದ್ಸರಿ ಆಫರ್ ಇರುತ್ತೆ, ಒಂದ್ ಡಜನ್ ತಗೊಂಡ್ರೆ ಇನ್ನೊಂದ್ ಡಜನ್ ಫ್ರೀ ಆಗಿ, ಅಂದ್ರೆ ಒಂದ್ ಡಾಲರ್ ಅಷ್ಟೇ. ಒಂದ್ ಡಜನ್ ಪೇ ಮಾಡ್ತೀವಿ, ಇನ್ನೊಂದ್ ಡಜನ್ಗೆ ಒಂದ್ ಡಾಲರ್ ಅಷ್ಟೇ ಪೇ ಮಾಡ್ಬಿಟ್ಟು ತಗೊಬೇಕು. ಆ ಥರ ಆಫರ್ ಇರುತ್ತೆ. ಡ್ರೈವ್ ಥ್ರೂ ಇರುತ್ತೆ, ಜಾಸ್ತಿ ಡ್ರೈವ್ ಥ್ರೂನೇ ತಗೊಳ್ಳೋದು ನಾವು. ಇವಾಗ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿ ತೋರ್ಸೋಣ ಅಂತ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಆಫರ್ ಇದ್ದಾಗ ಆರಾಮಾಗಿ ನಾವು ಒಂದ್ ಡಜನ್ ಏನ್ ಪೇ ಮಾಡ್ತೀವಿ ಅಷ್ಟಕ್ಕೇನೆ ಎರಡು ಡಜನ್ ತಗೊಬೋದು.
ಹೊಟ್ವಿ ತಿನ್ಕೊಂಬಿಟ್ಟು ಡೋನಟ್ನ. ಚಿರು ನಿಕ್ಕು ಹ್ಯಾಪಿ.
ಹೌದು, ಮನೆಗೆ ಹೋಗ್ತಿದ್ದೀವಿ ನೋಡಿ.
ನಮ್ ಚಿರು ವಿಡಿಯೋ ಮಾಡ್ಕೊಂತಾನೆ. ಇನ್ನು ಈ ಕಣ್ಣಿಂದ ನೀವು ಏನೇನ್ ನೋಡ್ಬೇಕು ಕಾರವಾರ ನೋಡಿ ಅನುಭವಿಸಿ.
ಬೇಕು,
ಇವಾಗ ತಿನ್ಕೊಂಬಿಟ್ಟು ಹಾ ಆಯ್ತಪ್ಪಾಜಿ, ಚಿಕನ್ನು ಮಟನ್ನು ತಗೊಳಕ್ ಹೋಗ್ತಿದೀವಿ.
ಬೇಕು. ಗೊತ್ತಿಲ್ಲ ನಂಗೆ.
ರೊಟ್ಟಿ ಅಂದೆ.
ತಗೊಂತೀನಿ, ಅಲ್ಲೋ ಮನೆಗೆ ಹೋಗಿ ರೊಟ್ಟಿ ಮಾಡ್ಕೊಡ್ತೀನಿ. ನಮಗೆ ಚಿಕನ್ ಮಟನ್ ತಗೊಂತೀನಿ. ನಾನು ಹಂಗೆಲ್ಲ ಪ್ರಾಮಿಸ್ ಬ್ರೇಕ್ ಮಾಡಲ್ಲಪ್ಪ, ಗ್ಯಾರಂಟಿ ರೊಟ್ಟಿ ಮಾಡ್ಕೊಡ್ತೀನಿ ಫ್ರೆಂಡ್ಸ್, ಗ್ಯಾರಂಟಿ ಮಾಡ್ಕೊಡ್ತೀನಿ.
ಇವತ್ತು ಇವತ್ತು ರೊಟ್ಟಿ ಮಾಡಿದ್ರೆ ಎರಡು ಒಂದು ದಿವಸ ಬಿಡೋದು. ಇದು ಫೆಬ್ರವರಿ ಬಂತು, ಚಿಚ್ಚಿ ತಿನ್ಬಾರ್ದು.
ವ್ಯಾಲೆಂಟೈನ್ಸ್ ಡೇ ಅಂತನಾ?
ಮಮ್ಮಿ, ಚುಚ್ಚಿ ಎಲ್ಲಿ ತಗೋತೀವಿ?
ಚಿಚ್ಚಿ ಅಲ್ಲಿ ತ್ರಿವೇಣಿಲಿ ತಗೋಣ. ಎಷ್ಟ್ ಜನ ಎಷ್ಟೊಂದ್ ಜನ ಕಮೆಂಟ್ ಆಗ್ತಿದ್ರು ನನಗೆ ಪ್ರಾಫೆಟ್ ಕುಡಿದ್ಬಿಟ್ಟು ಬಾಯೇ ಹೊಳ್ತಿಲ್ಲ, ವಯಸ್ಸು ಫುಲ್ಲು ದೊಡ್ಡ ದೊಡ್ಡ ಬಂದೈತೆ. ಅಲ್ಲಿ ಹೋಗ್ಬಿಟ್ಟು ಚಿಕನ್ ರೇಟು ಮಟನ್ ರೇಟು ಎಲ್ಲ ತೋರಿಸಿ ಅಂತಿದ್ರಲ್ವಾ, ತೋರಿಸ್ತೀನಿ ಬನ್ನಿ, ಎಲ್ಲ ಎಷ್ಟೆಷ್ಟು ಇರುತ್ತೆ ಏನು ಅಂತ ಅಂದ್ಬಿಟ್ಟು ನೀವು ನೋಡೋರಂತ.
ಕಾಣ್ತಿದ್ಯಾ?
ಅಲ್ಲಿ ನೋಡ್ದಾ?
ಕುಮಾರ್ಗೆ ನಾನೊಬ್ಳು ವಿಡಿಯೋ ಮಾಡಿದ್ದೆ ತಡ್ಕಕ್ಕಾಯ್ತಿಲ್ಲ, ಈಗ ನಮ್ಮ ಚಿರುನು ಬೇರೆ ವಿಡಿಯೋ. ಬರೇ ಬರೇ.
ಈಗ ಏನ್ ಕೋಟಿನ ಕಾಲ್ ಬೇಕಾ?
Yes,
Back shoulder.
back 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 leg piece. ನಮಗೆ ಹೋಲ್ ಚಿಕನ್ ಬೇಕಂದರೆ ಹೋಲ್ ಚಿಕನ್ನು, ಇಲ್ಲ ಸಪ್ರೇಟ್ ಪೀಸ್ಗಳು ಯಾವ್ಯಾವ ಥರದ್ದು ಬೇಕೋ ಎಲ್ಲ ಹೇಳ್ಬಿಟ್ಟು ತೊಗೊಬೋದು, ಕಟ್ ಮಾಡಿ ಕೊಡ್ತಾರೆ ಒಳಗಡೆ. ಅವಕ್ಕೆ ಎಲ್ಲ ರೇಟ್ ಎಲ್ಲ ಎಷ್ಟೆಷ್ಟಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ನೋಡಿ ಅಲ್ಲಿ ಡಿಸ್ಪ್ಲೇಲಿ ಹಾಕಿದ್ದಾರೆ. Goat bone in, goat front leg twelve point five nine. ಇವಾಗ ನಾನು ತೊಗೊಂಡಿರೋದು goat back leg twelve point nine nine per L B. ಅಂದರೆ ಇವಾಗ ಒಂದು ಎಲ್ ಬಿ ಅಂತ ಅಂದರೆ ಒಂದು ಫೋರ್ ತರ್ಟಿ ಗ್ರಾಮ್ ಹಂಗೆ ಬರುತ್ತೆ. ಎರಡು ಕಾಲು ಎಲ್ ಬಿಗೆ ಒಂದು ಕೆ ಜಿ. ಸೊ ಒಂದು ಎಲ್ ಬಿ ಅಂದರೆ ಆಬ್ವಿಯಸ್ಲಿ ನಾನ್ನೂರೈವತ್ತು ಗ್ರಾಮು, ನಾ ಫೋರ್ ತರ್ಟಿ ಗ್ರಾಮ್ ಹಂಗೆ ಬರುತ್ತೆ. ಒಂದು ಎಲ್ ಬಿಗೆ ಹದಿಮೂರು ಡಾಲರ್. ನಾನಿವಾಗ ಗೋಟ್ ಬ್ಯಾಕ್ ಲೆಗ್ ಪೀಸ್ ಬರುತ್ತಲ್ಲ ಅದನ್ನು ತೊಗೊತಿದ್ದೀನಿ. ಇವಾಗ ನಾವು ಸಪ್ರೇಟಾಗೆ ತೊಗೊತೀವಿ ಅಂದರೆ, ಈಗ ಬ್ಯಾಕ್ ಲೆಗ್ಗು ಇಲ್ಲ ಶೋಲ್ಡರ್ ಪೀಸ್ ಆ ಥರ ತೊಗೊತೀವಿ ಅಂದರೆ ಫುಲ್ ತೊಗೊಬೇಕು. ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಇವಾಗ ನಾವು ಒಂದು ಕೆ ಜಿ ಕೊಡಿ, ಅರ್ಧ ಕೆ ಜಿ ಕೊಡಿ ಅಂತ ಕಟ್ ಮಾಡಿಸ್ಕೊತೀವಲ್ಲ, ಹಂಗೆ ಮಾಡ್ಕೊಡಲ್ಲ. ಇಲ್ಲ ಸ್ವಲ್ಪ ಸ್ವಲ್ಪನೇ ಬೇಕು ಅಂತ ಅಂದರೆ ನೋಡಿ ಈ ಥರ ಮಾಡಿಟ್ಟಿರ್ತಾರೆ. ನೋಡಿ ಇದೆಲ್ಲ ಮಟನ್ನು, ಗೋಟ್ ಬೋನಿನ್ ಎಲ್ಲ ಗೋಟ್ ಬೋನಿನ್ ಅಂತ ಇದ್ದಾವೆ. ಮತ್ತು ಅವಕ್ಕೆ ಎಷ್ಟು ವೆಯ್ಟು, ಅವಕ್ಕೆ ಎಷ್ಟು ರೇಟು ಎಲ್ಲನೂ ಹಾಕಿದ್ದಾರೆ.
ಇದು ಹಂಗೆ ಸೊ ನೋಡಿ
ಮಿಕ್ಸ್ಡ್ ಇದು.
ಚಲೋ. ಮತ್ತೆ ಇಲ್ಲಿ ಒಂದು ಐಸ್ ಕ್ರೀಮು, ಇಲ್ಲೂ ಐಸ್
ಮುಟ್ಬಾರ್ದು.
ಬಾಕ್ಸು.
ಇವೆಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ. ಶ್ರಿಂಪು, ಫಿಶು ಎಲ್ಲ ಇದಾವೆ ನೋಡಿ ಇಲ್ಲಿ.
ನೋಡಿ ಮಾಡ್ಕೊಡ್ತಿದ್ದಾರೆ.
ನೋಡಿ, ಇವಾಗ ನಾನು ತೊಗೊಂಡನಲ್ಲ mutton five point four five L B ಅಂದರೆ ಹತ್ತತ್ರ ಎರಡೂವರೆ ಕೆ ಜಿ ಆಗುತ್ತೆ. ಸೊ ಸೆವೆಂಟಿ ಟೂ ಡಾಲರ್ ಆಗಿದೆ. ಅದರಲ್ಲಿ ಒಂದು ಎಲ್ ಬಿಗೆ ತರ್ಟೀನ್ ಡಾಲರ್ ಅಂತ ಅಂದರೆ ನಮಗೆ ಇಂಡಿಯನ್ ರುಪೀಸಲ್ಲಿ ಹೇಳಬೇಕು ಅಂದರೆ ಆರು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ.
ನೋಡಿ, ತ್ರಿವೇಣಿಯಲ್ಲಿ ಚಪಾತಿ ಮಾಡ್ಕೊಡ್ತಾರೆ ಲೈವ್ ಆಗಿ ನಮಗೆ. ಟೆನ್ ಪೀಸ್ಗೆ ಮೂರುವರೆ ಡಾಲರ್ ಅಂತೆ. ಈ ಥರ ಪ್ಯಾಕಲ್ಲಿ ಸಿಗ್ತವೆ. ಇಲ್ಲಿ ನೋಡೋರಿಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಿದ್ದೀನಿ. ಬೇಕಂದರೆ ಬಂದು ತೊಗೊಬೋದು. ಈ ಥರ ಪ್ಯಾಕಲ್ಲಿ ಕೊಡ್ತಾರೆ. ಹತ್ತು ಪೀಸ್ಗೆ ಮೂರುವರೆ ಡಾಲರ್. ಸೊ ಇವಾಗ
ಯಾಕೆ ಬೆಲ್ಟ್ ಹಾಕೊಂಡಿಯಾ?
ಹೌದು,
ಚಿಕನ್ನು ಮಟನು ಎಲ್ಲ ತೊಗೊಂಬಿಟ್ಟು ಮನೆಗೆ ಹೊರಟ್ವಿ. ಇಷ್ಟೇ ಇಷ್ಟೇ ಅಲ್ವಾ? ಇನ್ನೇನು ವೀಡಿಯೋ ಎಂಡ್ ಮಾಡ್ಬಿಡೋಣ. ಶಿರೋನಿಕೋ ಕುಮಾರ್ಗೆ ಮನೆಗೆ ಹೋಗಿ ರೊಟ್ಟಿ ಮಾಡಿಕೊಡ್ಬೇಕು.
ನಾನು ಮನೇಲಿ.
ಸೊ ತುಂಬ ಲೇಟ್ ಆಗಿಬಿಡುತ್ತೆ, <laughs> ವೀಡಿಯೋದಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಗ್ಯಾರಂಟಿ ಮಾಡಿಕೊಡ್ತೀನಿ, ಯಾರು ಕುಮಾರ್ ಅಂತೂ ತಲೆ ಕೆಡ್ಸ್ಕೊಂಬಾರ್ದು, ಮಾಡ್ಕೊಡ್ತೀನಿ. ಓಕೆ, ಸೊ ಇಲ್ಲಿಗೆ
ಮತ್ತೆ ಅಲ್ಲೇ ಹೋಟ್ಲಲ್ಲಿ ಏನೋ ತಗೊಂಡೆ ನನಗೆ.
ಹಾಂ ಏನ ಹಾಂ ನಾನೇನು ತಗೊಂಡಿಲ್ಲ ಆಯಿತಾ. ಅವರು ನಾನು ಅದು ತೊಗೊಂಬಿಡ್ತೀನಿ ಇದು ತೊಗೊಂಬಿಡ್ತೀನಿ, ಆ ಕೊಂಬ ಇರುತ್ತೆ ಈ ಕೊಂಬ ಇರುತ್ತೆ ಅಂದ್ಬಿಟ್ಟು ಹೋದರು. ಅಲ್ಲೇನು ಇರಲಿಲ್ಲ. ಬರ್ರಿ ಬರ್ರಿ ಬೇಡ ಅಂತ ಅಂದ್ರು. ಆದರೆ ಇವಾಗ ಏನು ತೊಗೊಂಡಿಲ್ಲ, ಮಾಡ್ಕೊಡ್ತೀನಿ ಬರ್ರಿ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಮನೆಗೆ ಮಾಡ್ಕೊತೀವಿ ಹೋಗ್ಬಿಟ್ಟು. ನಾವು ಏನು ಮಂಚ ತೊಗೊಂಡ್ವಲ್ಲ, ಆ ಮಂಚಕ್ಕೆ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು ಗೆಸ್ ಮಾಡಿಬಿಟ್ಟು ಕಮೆಂಟ್ ಮಾಡಿ.
ಅಣ್ಣಮಯ.
ಆಮೇಲೆ ನಾನು ಕರೆಕ್ಟಾಗಿ ಇಲ್ವಾ ಅಂತ ಅಂದ್ಬಿಟ್ಟು ರಿಪ್ಲೈ ಮಾಡ್ತೀನಿ.
ಅಲ್ಲಿ.
ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಹೇಳ್ರೋ, ಬ್ಯಾನ್ ಮಾಡಬಾರ್ದು ಚಾನಲಿಂದ ಅಂದರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
Bye bye bye.
ಅಲ್ಲಿ ತನಕ bye bye, take care.
Take care, love you.
Yes, ವಿಡಿಯೋದಲ್ಲಿ ಬಂದರು ಬ್ಯಾನ್ ಮಾಡಬೇಡ ಮಮ್ಮಿ ಅಂದ್ಬಿಟ್ಟು.
Crunch, crunch.